ಹಾಂ ಹಾಂ ಉಪ್ಪು ಖಾರ ಎಷ್ಟು ತಿಂದಂಗೆಲ್ಲನ ತಿನ್ನಬೇಕು ತಿನ್ನಬೇಕು ಅನ್ನಿಸ್ತೈತಿ. ಎಷ್ಟು ಚೆನ್ನಾಗಿದೆ ಹಂಗೇನೆ ಮಾವಿನಕಾಯಿ ಅಂತೂ ತಿಂತ ತಿಂತ ತಿಮ್ಮಂಗೆ ಆಗ್ತೈತಿ. ನನಗಂತೂ ಎಷ್ಟು ತಿಂದ್ರೂ ಸಾಲದು. ಈ ಊಟ ಸೇರೋದಿಲ್ಲ ಅದಕ್ಕೂ ಮಾವಿನಕಾಯಿ ಇನ್ನೂ ಜಾಸ್ತಿ ತಿನ್ನೋಣ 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 ಅನ್ನಿಸ್ತೈತಿ. ಹಾಂ, ಎಷ್ಟು ಸಿಹಿಗಿದೆ ತೋತಾಪುರಿ. ನಮ್ಮ ಅಪ್ಪಯ್ಯ ಅದಕ್ಕೇನೆ ದಿನ ಕಿತ್ಕೊ ಬರುತ್ತೆ ನನ್ನ ಮಗಳು ತಿಂತಾಳೆ ಅಂತ. ಬಿಡಂಬು ಮಮ್ಮ, ಏನು ತಿಂತೀಯ? ಸುಮ್ಮನೆ ಉಪ್ಪು ಖಾರ ಹಾಕ್ಯಂಡು ಸುಮ್ಮನೆ ತಿಂದಿದ್ದು ತಿಂದಿದ್ದೆ. ಏನು ಮಟ್ಟು ಉರಿತೈತಿ ನಿಮ್ಮ ಅಪ್ಪಗೆ ಹೇಳ್ತೀನಿ ತಡಿ ತೋರ್ಬೇಡ ಅಂತ. ಏನು ದಿನ ಸುಮ್ಮ ಮಾವಿನಕಾಯಿ ಉಪ್ಪಿನಕಾಯಿ ಉಪ್ಪು ಖಾರ ಹಾಕ್ಯಂಡು ಸುಮ್ಮನೆ ತಿಂದಿದ್ದು ತಿಂದಿದ್ದೆ ತಿಂದಿದ್ದೆ ತಿಂದಿದ್ದೆ. ತಿನ್ನಬೇಕು ಅನಿಸುತ್ತೆ, ತಿಂತೀನಿ ಕಣಮ್ಮ. ಅದು ಬೈಕೆ. ನಾನು ನಿಮ್ಮ ಹತ್ರ ಯಾರ ಹತ್ರನೂ ಇನ್ನೂ ಈ ವಿಷಯನ ಹೇಳಿಲ್ಲ. ನನಗೆ ಮಾವಿನಕಾಯಿ ತಿನ್ನಬೇಕು ಅನಿಸುತ್ತೆ. ನೀನು ಅಜ್ಜಿ ಆಗ್ತಾ ಇದೆಯಾ, ನಾನು ತಾಯಿ ಆಗ್ತಾ ಇದ್ದೀನಿ. ಅದಕ್ಕೇ ಎಷ್ಟು ತಿಂದ್ರೂ ತಿಮ್ಮಂಗಾಗ್ತೈತೆ, ಊಟ ಮಾತ್ರ ಸೇರ್ತಿಲ್ಲ. ಇಂಥದ್ದು ಉಪ್ಪು ಖಾರ ಹಾಕ್ಕೊಂಡು ಮಾವಿನಕಾಯಿ ಏನಾನ ತಿನ್ನಬೇಕು ಅಂತ ಅನ್ನಿಸ್ತೈತೆ ಕಣಮ್ಮ. <laughs> ಹೌದೇನಮ್ಮ? ಹಾಂ, ಅದಕ್ಕೆ ಸುಮ್ಮನೆ ತಿಂತೀಯ ಉಪ್ಪು ಖಾರ ಹಾಕ್ಕೊಂಡು, ನಾನು ಯಾಕೆ ಹಿಂಗೆ ತಿನ್ ತಿಂತಾಳತ್ತೋ ಅಂತಿದ್ದೆ. ಹಾಂ, ಮತ್ತು ಈ ವಿಷಯ ಯಾರ ತಗೂ ಹೇಳಿರಲಿಲ್ಲ. ಏ ಒಂದೆರಡು ತಿಂಗಳಾಗಲಿ ಅಂತ ಹೇಳಿ ಅವಾಗ ಹಿಂಗೆ ಒಂದೆರಡು ತಿಂಗಳು ಹಂಗಾಗಿತ್ತು. ಅದಕ್ಕೇನೆ ಅವಾಗ ಏನು ಕನ್ಫರ್ಮ್ ಇರಲಿಲ್ಲ. ಅದಕ್ಕೆ ಈಗ ಕನ್ಫರ್ಮ್ ಮಾಡ್ಕೊಂಡು ಹೇಳೋಣ ಅಂತೇಳಿ ಸುಮ್ಮನೆ ಕಣಮ್ಮ, ಯಾರ ತಗೂ ಹೇಳಿರಲಿಲ್ಲ. ನನಗೆ ಬರೀ ಈಗ ನೋಡು ಹಿಂಗೆ ಮಾವಿನಕಾಯಿ ಉಪ್ಪು ಖಾರ ಹಾಕ್ಕೊಂಡು ತಿಮ್ಮನ ಅನ್ನಿಸ್ತೈತಿ, ಅದಕ್ಕೆ ಸುಮ್ಮನೆ ತಿಂತೀನಿ. ಏನು ಮಾಡೋಣ? ಏ ಬೇಡ ಸ್ಯಾನೆ ತಿನ್ಬೇಡ, ಹಣ್ಣು ಹಂಪ್ಲು ತಿನ್ನಮ್ಮ. ಉಪ್ಪು ಖಾರ ಹುಳಿ ಓಟನ ತಿನ್ನಬಾರ್ದು. ಸುಮ್ಮನೆ ಆಟೋನ್ ಖಾರದ ಪುಡಿ ಹಾಕ್ಕೊಂಡು ತಿಂತಿದ್ರೆ ಯಪ್ಪ ದೇವ್ರೆ. ಹ್ಞೂ ತೆಗಿ, ಅಷ್ಟೊಂದೇ ಖಾರದ ಪುಡಿ ಹಾಕ್ಕೊಂಡು ತಿಂಬೋದಮ್ಮಣಿ. ಬೇಡ ತಿನ್ಬಾರ್ದು ಕಣಮ್ಮ, ಹೊಟ್ಟೆ ಉರಿತೈತೆ ಬಿಸಿಲಿಗೆ ಹತ್ಕೊನು ತಿನ್ನಬಾರ್ದು. ಇವರು ಬಂದರು ಇವ್ರ ಹತ್ರನೂ ಹೇಳಿರಲಿಲ್ಲ ರೀ. ನಿಮಗೆ ಒಂದು ನಾನು ಗುಡ್ ನ್ಯೂಸ್ ಹೇಳಬೇಕು.
ಗುಡ್ ನ್ಯೂಸಾ? ಏನು ಭೂಮಿ, ಏನು? ನೀನು ಮಾವಿನಕಾಯಿ ತಿಂತಾ ಇರೋದು ನೋಡಿ ನನಗೆ ಗೊತ್ತಾಗ್ತೈತೆ ಏನು ಗುಡ್ ನ್ಯೂಸು ಅಂತ. ನೀನು ತಾಯಿ ಆಗ್ತಾ ಇದೆಯಾ?
ಮಾವಿನಕಾಯಿ ತಿಂತಾ ಇರೋದು ನೋಡಿ ನಿಮಗೆ ಹೆಂಗೆ ಗೊತ್ತಾಯಿತು? ಹಾಂ, ಹೆಂಗೆ ಹೇಳ್ತೀರಾ?
ಹ್ಞೂ, ಮತ್ತೆ ಅದು ಬಸರಿಯ ಬಯಕೆ. ಮಾವಿನಕಾಯಿಗೆ ಇಷ್ಟೊಂದು ಉಪ್ಪು ಖಾರ ಹಾಕ್ಕೊಂಡು ಚೆನ್ನಾಗಿ ತಿಂತಿದ್ರೆ ಅದು ಬಸರಿಯ ಬಯಕೆ ಅಂತ. ಹ್ಞೂ, ನೀನು ತುಂಬ ಬಯಸಿ ಮಾವಿನಕಾಯಿ ತಿಂತಾ ಇದೀಯ. ನನಗೆ ನಿನ್ನೆ ಕೇಳಬೇಕು ಅಂತ ಅನುಮಾನ ಬಂತು, ಬಿಡು ಹೇಳ್ತಾಳೆ ಅಂತ ಸುಮ್ಮನಾದೆ. ನೀನು ಯಾವಾಗ ಗುಡ್ ನ್ಯೂಸ್ ಅಂತ ಈಗ ಹೇಳ್ದೋ ಅದಕ್ಕೆ ಗೊತ್ತಾಗ್ತೈತೆ ಗೊತ್ತಾಗ್ತೈತೆ ನನಗಿವಾಗ. ಹ್ಞೂ, ನನಗೆ ತುಂಬ ಖುಷಿ ಆಗ್ತೈತೆ ಭೂಮಿ ವಿಷಯ ಕೇಳಿ.
ಹೌದು ರೀ, ನಾನು ಹೇಳೋಣ ಹೇಳೋಣ ಅನ್ಕೊಂತಿದ್ದೆ, ಅದಕ್ಕೆ ಕನ್ಫರ್ಮ್ ಮಾಡ್ಕೊಂಡು ಹೇಳೋಣ ಅಂತ ಸುಮ್ಮನಾದೆ. ಹೋದ ಸತಿ ಹಂಗೆ ನೀವು ಒಂದು ಎರಡು ತಿಂಗಳು ಹಂಗಂದಾಗ ತುಂಬ ಆಸೆಗಿದ್ರಿ, ಅದು ಯಾವಾಗ ಕನ್ಫರ್ಮ್ ಆಗಲಿಲ್ವಾ ಅವಾಗ ನಿಮಗೆ ಬೇಜಾರಾಯಿತು. ಅದಕ್ಕೆ ಈ ಸತಿನೂ ನಿಮಗೆ ಬೇಜಾರ ಮಾಡಿಸೋದು ಬೇಡ, ಕನ್ಫರ್ಮ್ ಮಾಡ್ಕೊಂಡು ಹೇಳೋಣ ಅಂತ ಹೇಳಿ ಸುಮ್ಮನಾದೆ.
ನನಗಂತೂ ತುಂಬ ಖುಷಿ ಆಗ್ತೈತೆ. ನನಗೆ ಆಲೇ ಬೇಜಾರಾಗಿತ್ತು, ಯಾಕಪ್ಪ ಇಷ್ಟು ದಿವಸ ನಮಗೆ ಮಕ್ಕಳೇ ಆಗಲಿಲ್ಲ ಅಂತ ಹೇಳಿ ಅನ್ನಿಸ್ತಾ ಇತ್ತು. ಇವಾಗ ನಾವು ಹೆಂಗೋ ಲೈಫ್ ಸೆಟ್ಲು ಮಾಡ್ಕೊಂಡ್ವಿ, ಹೆಂಗೋ ಮುಂದೆ ಆಮೇಲೆ ಏನೋ ಆಗುತ್ತೆ. ಇವಾಗ ಸದ್ಯಕ್ಕೆ ನಮ್ಗೆ ಯಾವುದಾದ್ರೂ ಒಂದು ಮಗು ಆಗಿದ್ದರೆ ಸಾಕಾಗಿತ್ತು ಅಂತ ನಾನು ಯೋಚನೆ ಮಾಡ್ತಿದ್ದೆ. ಹೆಂಗೋ ಆಗೈತಲ್ಲ ಬಿಡು. ಹ್ಞೂ, ಇನ್ನು ಸೂಕ್ಷ್ಮಾಗಿರು, ಜಾಸ್ತಿ ತಿನ್ನಬೇಡ ಖಾರ ಬಿಸಿಲಿಗೆ.
ಏನು ಪಾಪ ಯಾತ ಹೇಳ್ತಾ ಇದ್ದೀರಾ, ಎಲ್ಲ ನಗ್ನಗ್ತಾ ಖುಷಿಯಾಗಿದ್ದೀರಾ?
ಅಮ್ಮ, ನೀನು ಅಜ್ಜಿ ಆಗ್ತಾ ಇದ್ಯಾ ಕಾಯ್ತಾ ಇದ್ದಲ್ಲ, ಇಬ್ಬರಿದ್ರು ಇಬ್ಬರು ಸೊಸೆಯರು ಆಗಲಿಲ್ಲ ಅಂತ ಅಂತಿದ್ದಲ್ಲ, ಅದಕ್ಕೆ ಭೂಮಿ ಇವತ್ತು ನಮಗೆ ಗುಡ್ ನ್ಯೂಸ್ ಕೊಟ್ಟಿದ್ದಾಳೆ.
ಹೌದೇನು ಬಿಡತ್ಲಾಗ. ಹ್ಞೂ ಅಲ್ಲ, ನಾನು ಅವಳಿಗೂ ಆಗಲಿಲ್ಲ ಇವಳಿಗೂ ಆಗಲಿಲ್ಲ ಅಂತಿದ್ದೆ, ಅವಳಿಗೆ ಆಗಲ್ಲ ಅಂತ ಹೇಳಿ ಹೇಳಿದ್ರಂತ ಆಸ್ಪತ್ರೆಗೆ. ಹ್ಞೂ ಇವಾಗ ಹೆಂಗೆ ಮಾಡ್ತಾಳೆ ಏನೋ. ಅವತ್ತು ನಮ್ಮ ಹುಡುಗ ಕರ್ಕೊಂಡೋಗಿದ್ದೆ, ಯಾಕನ ಸಾಕಿಲ್ಲ ಹಿಂಗೆ ಅಂತ ಹೇಳಿ ಅವ್ರು ಹೇಳಿದ್ರಂತ, ಹಿಂಗೆ ಮಕ್ಳಾಗಕ್ಕೆ ಹಿಂಗೇನೋ ತೊಂದರೆ ಐತೆ ಹಿಂಗೇನೋ ಐತೆ ಅಂತ ಹೇಳಿ, ಗರ್ಭಕೋಶದ ಮೇಲೆ ಏನೋ ಗುಳ್ಳೆ ಇದಾವೆ ಅಂತ ಹೇಳ್ಯಾರಂತ. ಒಟ್ಟಿನಲ್ಲಿ ಮಕ್ಳಾಗತ್ತಿಗೆ ತೊಂದರೆ ಐತೆ ಅಂತ ಹೇಳ್ಯಾರಂತ ರಂಜಿ. ಹ್ಞೂ ಅದಕ್ಕೆ ನಾನು ಅವಳಿಗಂತೂ ಆಗಲ್ಲ ಇವಳ್ಗನ ಆಗ್ಲಿಲ್ವಲ್ಲಪ್ಪ ಅನ್ಕೊಂತಿದ್ದೆ. ಹೆಂಗ ಬಿಡತ್ತ. ಹ್ಞೂ ಇಬ್ರಕ್ಕೊಬ್ರಿಗೆ ಯಾರ್ಗಾನ ಆದ್ರೂ ಸಾಕತ್ತ. ಹ್ಞೂ ಹೆಂಗ ನಮ್ಮ ಮನೆ ಹಂಗೆ ಮಕ್ಳಂಬೋದು ಇದ್ರೆ ಸಾಕು. ಮಕ್ಕಾಯಿ ಕಳ್ಳಿ ಯಾರ್ತಗೂ ಹೇಳಿಲ್ಲ. ಹಾಂ ಮಾಮ, ನೀನ ಮಾವಿನಕಾಯಿ ಸುಮ್ಮನೆ ತಿಂಬಾಳು, ನಾನು ಹಂಗೆ ಅನ್ಕೊಂತಿದ್ದೆ. ಯಾವಾಗ ನಾನು ಕೊಟ್ರೆ ತಿಂತಿರ್ಲಿಲ್ಲ. ಹ್ಞೂ ಹೋಗೆ ಹುಳಿ ಅವನ್ಯಾರು ತಿಂತಾರೆ ಹೋಗಿ ಅಂತ ಹೇಳಾಳು. ಇವಾಗ ಈ ವಾರದಿಂದಲೂ ಮಾವಿನಕಾಯಿ ಇಕ್ಲಿಕ್ತಾ ಇದ್ದಾಳೆ. ಹ್ಞೂ ಅಪ್ಪ ಇಂಟಾಗಿ ಹೊಲ್ತಕ್ಕೋದಾಗ ಎಲ್ಲ ದಿನ ಫೋನ್ ಮಾಡ್ತಾಳೆ. ಹ್ಞೂ ಹೋದಂಗೆಲ್ಲ ಫೋನ್ ಮಾಡ್ತಾಳೆ, ಅಪ್ಪ ಮಾವಿನಕಾಯಿ ತಂಬ ಮಾವಿನಕಾಯಿ ತಂಬ ಅಂತೇಳಿ ದಿನ ಫೋನ್ ಮಾಡಿ ತರಿಸ್ಕೊಂಡು ಚೆನ್ನಾಗಿ ತಿಂತಾ ಇದ್ದಾಳೆ. ಹ್ಞೂ ನನಗೆ ಹಂಗನ್ನಿಸ್ತು. ಹ್ಞೂ ಹೇಳೇ ಇಲ್ಲ ಕಳ್ಳಿ. ಏ ಭವ್ಯ ಹಂಗಲ್ಲ, ಹ್ಞೂ ನಾನು ಎಲ್ಲನ ಕನ್ಫರ್ಮ್ ಮಾಡ್ಕೊಂಡು ಹೇಳೋಣ ಅಂತ ಹೇಳಿ ಸುಮ್ಮನಿದೆ ಕಣೆ, ನಿನಗೆ ಗೊತ್ತಿಲ್ಲ. ಸುಮ್ಮನೆ ಗೊತ್ತಿಲ್ಲದ್ಮೇಲೆ ಮಾತಾಡಬೇಡ, ಸುಮ್ಮನಿರು. ಹಾಗಾದರೆ ನಾನು ಚಿಕ್ಕಿ ಆಗ್ತಾ ಇದ್ದೀನಿ. ಹ್ಞೂ ನನಗೆ ನಿನ್ನ ಮಗಳು ಮಗನೋ ಬಂದರೆ ಚಿಕ್ಕಿ ಭವ್ಯ ಚಿಕ್ಕಿ ಭವ್ಯ ಚಿಕ್ಕಿ ಅಂತ ಕರೀತಾರೆ ಅಲ್ವೇನೆ ಅಕ್ಕ? ಭವ್ಯ ಚಿಕ್ಕಿ ಅಂತ ಕರೆದ್ರೆ ನನಗೆ ಎಷ್ಟು ಖುಷಿ ಆಗ್ತೈತೆ. ಹ್ಞೂ ನಾನು ಚಿಕ್ಕಿ ಆಗ್ತಾ ಇದ್ದೀನಿ, ಆಳೇನೆ ಚಿಕ್ಕಿ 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 ಅಂತಾರೆ. ಹ್ಞೂ ನನಗೆ ನಾನು ತುಂಬ ಇಷ್ಟ. ಹ್ಞೂ ಚಿಕ್ಕಿ ಚಿಕ್ಕಿ ಅಂತ ಕರೆದ್ರೆ ನಿನ್ನ ಮಕ್ಕಳು ನನಗೆ ಭಾಳ ಇಷ್ಟ ಆಗ್ತೈತೆ ಕಣೆ ಅಕ್ಕ. ಕರೀತಾರೆ ಹೇಳು. ಹ್ಞೂ ಹುಟ್ಟಿದ ಮೇಲೆ ನನ್ನ ಮಗನೋ ಮಗಳು ಯಾವುದು ಆದಮೇಲೆ ನಿನ್ನ ಭವ್ಯ ಚಿಕ್ಕಿ ಅಂತಲೇ ಕರೆಯೋದು. ಹ್ಞೂ ನಿನಗೆ ತುಂಬ ಇಷ್ಟ ಅಲ್ಲ ಚಿಕ್ಕಿ ಅಂತ ಕರೆಸ್ಕೊಂಬಕ್ಕಿ. ಋತಕನ ಮಕ್ಕಳು ಹಂಗೇನಿ. ಹ್ಞೂ ಋತಕ ಹಂಗೆ ಹೇಳ್ಕೊಡೋದು, ಭವ್ಯ ಚಿಕ್ಕಿ ಬಂತು ನೋಡಮ್ಮ, ಭವ್ಯ ಚಿಕ್ಕಿ ಚಿಕ್ಕಿ ಅನ್ನು ಚಿಕ್ಕಿ ಅನ್ನು ಅಂತ ಹೇಳ್ಕೊಡುತ್ತೆ. ನಾನು ಹಂಗೆ ಅನ್ಕೊಂತಿದ್ದೆ. ಹ್ಞೂ ನಮ್ಮ ಮಮ್ಗನ ಆದ ನಾವು ನೋಡ್ತೀವಿ ಇಲ್ಲೇ ಇದ್ದೀವಿ ಅನ್ಕೊಂತಿದ್ದೆ. ಹ್ಞೂ ಹೆಂಗೆ ಬಿಡತ್ತೆ ಆತಲ್ಲ. ಹ್ಞೂ ಆದ್ರೆ ಸಾಕತ್ತ, ಯಾವ್ದೋ ಸುಖವಾಗಿ ಆದ್ರೆ ಸಾಕು. ಅಯ್ಯೋಟನ ನಾವು ಉಪ್ಪು ಖಾರ ತಿನ್ಬೇಡ ತೆಗಿ. ಹ್ಞೂ ಹಂಗೆ ತಿಂದ್ರೇನೆ ಮತ್ತೆ ಅವು ಎಡವಟ್ಟುಗಳಾಗೋದು. ಏಟನ ಸುಮ್ಮನೆ ತಿನ್ನಬಾರ್ದು, ನಲ್ತಿಗೆ ತಿನ್ಬೇಕು ಕಣಮ್ಮ. ಹ್ಞೂ ತೆಗಿ. ಏ ತಿಮ್ಮಂಗಾಗುತ್ತೆ ಕಣಮ್ಮ ನನಗೆ. ಹ್ಞೂ ತಿಮ್ಮಂಗಾಗುತ್ತೆ ಹಂಗೇನಿ. ನನಗೆ ಏನೋ ಏನು ತಿನ್ನಬೇಕು ಅನ್ಸಲ್ಲ, ಇಂಥದ್ದು ಉಪ್ಪು ಖಾರ ಹಾಕೊಂಡು ಮಾವಿನಕಾಯಿ ತಿನ್ನಬೇಕು ಅಂತ ಅನಿಸುತ್ತೆ.
ಈ ವಿಷಯ ರಾಮಗೆ ಗೊತ್ತಾಗಬೇಕು, ಎಷ್ಟು ಖುಷಿ ಪಡ್ತಾನೋ. ಹಾಂ, ನನ್ನ ಮಾಮ ಆಗ್ತಾ ಇದ್ದೀನಿ ಅಂತ. ರಾಮ ಅಂತೂ ಆಗ್ಲಲ್ಲ ಹಂಗಂಬನು. ಹಾಂ ಹಾಂ ಮಾಮ, ನಾನೇನಾನ ನಮ್ಮ ಅಕ್ಕಗೆ ಮಕ್ಕಳಾಗ್ಬಿಟ್ರೆ ಉಂಗುರ ತಾಬತ್ತೀನಿ, ನನ್ನ ನಮ್ಮ ಅಕ್ಕನ ಮಕ್ಳು ನಂಗೆ ನೋಡ್ಕೊಂತೀನಿ ಅಂತ ಹೇಳಾನು. ಹ್ಞೂ, ನಾನೇ ತೊಟ್ಲು ತಾಬತ್ನಿ ಅಂತ ಹೇಳಾನು.
ರಾಮುಲೇಪಿಗೆ ವಿಷಯ ಗೊತ್ತಾಗಬೇಕು, ತುಂಬ ಖುಷಿ ಪಡ್ತಾರೆ. ರಾಮ ಅಂತ ಬಿಡತ್ಲಾಗ ಯಾವಾಗಲೂ ಹೇಳ್ತಿರೋನು, ಅಕ್ಕ ನಿನ್ನ ಮಕ್ಕಳಾದರೆ ನಾನು ಆಟ ಆಡಿಸ್ತೀನಿ, ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ನೋಡಕ್ಕ, ನಿನ್ನ ಮಕ್ಕಳಿಗೆ ನನ್ನ ಮಾಮ ಆಗ್ಬೇಕಲ್ಲ ತುಂಬ ಎನಿಸ್ತೀನಿ ಅಂತ ಹೇಳೋನು. ಹ್ಞೂ ಕಣಪ್ಪ ನೀನೇ ಮಾಮ, ಸುಮ್ಮನಿರು, ಹ್ಞೂ ಎಲ್ಲದಕ್ಕೂ ನೀನೇನೆ ಅಂತ ಹೇಳ್ತಿದ್ದೆ. ಅಕ್ಕ ಹೆಸ್ರಿಕ್ಕಕ್ಕೆಲ್ಲ ನಾ ಮಾಮ ಆಗಿರೋ ನಾನೇ ತಾನೇ, ನಾನೇ ಎಲ್ಲ ಹೆಸ್ರಿಕ್ತೀನಿ ಅಂತ ಹೇಳಿ ಹೇಳ್ತಿದ್ದ.
ಹ್ಞೂ, ಅವನಂತೂ ಮುಂಚೆಗೆ ಹೇಳ್ತಿದ್ದ, ನಾನು ತೊಟ್ಲು ಕೊಡಿಸ್ತೀನಿ, ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಹೇಳ್ತಿದ್ದ. ಬಿಡಪ್ಪ ಆಗಲಿ ಸದ್ಯಕ್ಕೆ ಆದರೆ ಸಾಕು ಅಂತ ಹೇಳ್ತಿದ್ದೆ. ಹೆಂಗೋ ಬಿಡು ಭೂಮಿ, ನಮಗಂತೂ ಎಲ್ರಿಗೂ ತುಂಬ ಖುಷಿ ಆಯಿತು. ಹ್ಞೂ, ಎಷ್ಟೊತ್ತಿಗೆ ಆಯಿತೋ ಆಗುತ್ತೋ ಆಗುತ್ತೋ ಅಂತ ಅನ್ಕೊಂತಿದ್ವಿ, ಹೆಂಗೋ ಖುಷಿ ಆಗ್ಬಿಡ್ತು ಬಿಡು. ಎಲ್ಲರೂ ಹಂಗೆ ಅಂಬರ್ ಒಂದು ವರ್ಷ ಎರಡು ವರ್ಷ ಆಕೈತೆ ಅಂದರೆ ಮಕ್ಕಳಾಗಲಿಲ್ಲ ಅಂದರೆ ಜನ ಅಲ್ಲೇ ಮಕ್ಕಳಾಗಲಿಲ್ಲ ಮಕ್ಕಳಾಗಿಲ್ಲ ಅಂತಾರೆ.
ಹ್ಞೂ ಮತ್ತೆ ಎಲ್ಲರೂ ಹಂಗೆ ಅಂಬೋದು. ಅಯ್ಯೋ ನನಗೆ ಸ್ಯಾನೆ ದಿನಕ್ಕೆ ನಮ್ಮ ರಾಕೇಶ್ ಹುಟ್ಟಿದ್ದು, ಆಮೇಲೆ ಇವನು ಹುಟ್ಟಿದ್ದು, ನನಗೆ ಮೂರು ನಾಲ್ಕು ವರ್ಷ ಆದಮೇಲೆ ಹುಟ್ಟಿದ್ದು. ಅಯ್ಯೋ ಮೊದ್ಲು ಹೆಂಗ ಬಿಡತ್ತ ಅಂತ ಸುಮ್ಕಾಗಾರು. ಅಯ್ಯೋ ಇವಾಗಂತೂ ಬಿಡತ್ತ. ಹ್ಞೂ ಒಂದು ವರ್ಷ ಆಗಲಿಲ್ಲ ಅಂದ್ರೆ ಯಾಕೆ ಆಗಲಿಲ್ಲ ಮಕ್ಕಳಾಗಲಿಲ್ಲ ಮಕ್ಕಳಾಗಲಿಲ್ಲ ಅಂಬರು. ನಾನಂತೂ ಎಷ್ಟು ಜನ ಕೇಳಾರ, ಯಾಕಮ್ಮ ಇಬ್ಬರು ಸೊಸೆಯರಿಗೂ ಮೊಮ್ಮಕ್ಕಳಾಗಿ ಮಕ್ಕಳಾಗಿಲ್ವೇನು, ನಿನ್ನ ಮೊಮ್ಮಕ್ಕಳಿಲ್ಲ ಅಲ್ಲಿ ಇನ್ನೇನು ಅಂತ ಹೇಳಿ ಯೋಸ್ ಜನ ಯೋಸ್ ಕೇಳ ಯೋಸ್ ಮಾತಾಡಾರ. ಹ್ಞೂ ಹೇಳಿ ಹೇಳಿ ಸಾಕಾಗದು. ಹೆಂಗ ಬಿಡತ್ತ. ಹ್ಞೂ ಯಾರಿಗನ ಒಬ್ರಿಗಾದ್ರೂ ಯಾರು ಏನೋ ಮಾತಾಡಲ್ಲ. ಅದೇ ಮತ್ತೆ ಇಬ್ಬರೊಳಗೂ ಇಲ್ಲ ಅಂದರೆ ಇಬ್ಬರೊಳಗೂ ಇಲ್ಲ ಕಣೆ, ಯಾಕನ ಇಬ್ಬರು ಸೊಸೆಯರಿಗೂ ಆಗಲಿಲ್ಲ ಅಂಬರ್. ಹ್ಞೂ ಹೆಂಗ ಬಿಡತ್ತ ನಮ್ಮ ಮೊಮ್ಮಗನ ಆತಲ್ಲ.
ಯಾರು ಏನೂ ಕೇಳಲ್ಲ, ಫಸ್ಟ್ ಮಕ್ಳೆಷ್ಟು ಅಂತಲೇ ಕೇಳೋದು. ಎಲ್ಲ ನಾವು ಹೋಗು ಮಕ್ಕಳೆಷ್ಟು ಮಕ್ಕಳೆಷ್ಟು ಅಂತ ಕೇಳ್ತಾರೆ. ಹ್ಞೂ, ಆವಾಗ ಇಲ್ಲ ಅಂದರೆ ಹೇಳಕ್ಕೆ ಒಂಥರ, ಇದ್ರೇನೋ ಹೇಳಕ್ಕೆ ಖುಷಿ, ಇಲ್ದಿದ್ರೆ ಮಕ್ಕಳಿಲ್ಲ ಅಂತ ಹೇಳಕ್ಕೆ ಒಂಥರ. ಯಾಕೆ ಆಗಿಲ್ಲ ಏನು ಎತ್ತ ಅಂತ ಎಲ್ಲ ನೂರ ಒಂದು ಪ್ರಶ್ನೆ ಕೇಳ್ತಾರೆ. ಆಗಿದ್ದಾವೆ ಅಂದರೆ ಯಾರು ಕೇಳಲ್ಲ. ನೀನು ಎಷ್ಟು ಆಸ್ತಿ ಸಂಪಾದಿಸಿದ್ಯಾ, ಏನು ಮಾಡಿದ್ಯಾ, ಏನು ಎತ್ತ ಅಂತ ಯಾರು ಏನೂ ಕೇಳಲ್ಲ. ಮಕ್ಕಳೆಷ್ಟು ಅಂತಲೇ ಕೇಳೋದು. ಹೆಂಗೋ ಬಿಡತ್ತ, ನಮ್ಗೆ ಯಾವುದೋ ಆದರೆ ಸಾಕು. ನಮ್ಮ ಭೂಮಿ ಇವತ್ತೆಲ್ಲರಿಗೂ ಗುಡ್ ನ್ಯೂಸ್ ಕೊಟ್ಟಿದ್ದಾಳೆ, ತುಂಬ ಖುಷಿ ಆಗ್ತೈತೆ. ನಮ್ಮ ಮೈನೂ ಹಂಗೆ ಅಂಬೋದು, ಎಲ್ಲರೂ ಹಂಗೆ ಅಂತಿದ್ರು. ಹ್ಞೂ, ನಮ್ಮ ಅತ್ತಿಗೆಗೂ ಆಗಲಿಲ್ಲ ಇವಳಿಗೂ ಆಗಲಿಲ್ಲ ಅಂತೇಳಿ ಜನ ಎಲ್ಲ ಮಾತಾಡೋರು. ಹೆಂಗೋ ಅತ್ಲಾಗ ನಮ್ಮ ಭೂಮಿಗೆ ಇವಾಗ ಮಕ್ಕಳಾಗ್ತಾ ಇದ್ದಾವೆ, ನಮಗೇನೋ ತುಂಬ ಖುಷಿ ಆಯಿತು. ನೋಡ್ತಾ ಇರ್ರಿ, ಏನೇನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.